क्या बोलते, भेलपूरी खा रही थी, मेरा पति साइड में था, एक, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं।
ಒಬ್ಬ ತಾಯಿ ಗಂಡನ ಕಳೆದುಕೊಂಡ ನಂತರ ನನ್ನ ಕೂಡ ಸಾಯಿಸುವಂತ ಅಂದಾಗ ಆ ನಕ್ಸಲೈಟ್ ಹೇಳ್ತಾನೆ, ನಿನ್ನ ಯಾಕ ಬಿಡ್ತಾ ಇದೀನಿ ಅಂತಂದ್ರೆ ನೀನು ಮೋದಿಗೆ ಹೋಗಿ ಹೇಳ ಅಂತೇಳಿ. ನಿನ್ನೆಯ ದಿನ ಏನು ನಮ್ಮ ದೇಶದಲ್ಲಿ ಜಮ್ಮು ಕಾಶ್ಮೀರದ ಪುಲ್ಗಾಂವ್ ಎಂಬ ಒಂದು ಗ್ರಾಮದಲ್ಲಿ ಪ್ರವಾಸಿಯ ಒಂದು ತಾಣಕ್ಕೆ ನಮ್ಮ ದೇಶದ ಸುಮಾರು ರಾಜ್ಯಗಳಿಂದ ಮತ್ತು ನಮ್ಮ ಕರ್ನಾಟಕದಿಂದ ಮೂವರು ಕೂಡ ಆ ಒಂದು ಪ್ರವಾಸಕ್ಕೆ ತೆರಳಿದಂತ ಸಂದರ್ಭದಲ್ಲಿ ಉಗ್ರಗಾಮಿಗಳು ನಮ್ಮ ದೇಶದಲ್ಲಿ ಬೆಚ್ಚಿ ಬೀಳಿಸುವಂತ ಒಂದು ದುರ್ಘಟನೆ ಮತ್ತು ನೋವಿನ ಸಂಗತಿ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ನಡೆದಿದೆ. ಅದು ಎಲ್ಲ ಇಡೀ ದೇಶಕ್ಕೆ ತುಂಬಲಾರದಂತ ಒಂದು ನೋವುಂಟು ಮಾಡಿದೆ ಮತ್ತು ದುಃಖವನ್ನುಂಟು ಮಾಡಿದೆ. ಏನು ಟೆರರಿಸ್ಟ್ಗಳು ನಮ್ಮ ಹಿಂದೂಗಳನ್ನು ಅದರಲ್ಲಿ ಯಾವುದೇ ಜಾತಿ ಧರ್ಮ ಅನ್ನೋ ಒಂದು ವಿಷಯವನ್ನು ಎತ್ತದೆ ಬಹಳ ಹೀನಾಯವಾಗಿ ನೀವು ಯಾವ ಧರ್ಮದವರು, ಹಿಂದೂನ ಮುಸ್ಲಿಮನ ಅಂತ ಹೇಳಿ ಒಂದು ಆ ಒಂದು ಮಾತುಗಳ ಮೂಲಕ ಹಿಂದೂ ಆದಂತವ್ರನ್ನ ಮೂವತ್ತು ಜನಕ್ಕೂ ಹೆಚ್ಚು ಜನರನ್ನು ಏನು ಕೊಲೆಯನ್ನು ಮಾಡಿ ಆ ಒಂದು ವಿಡಿಯೋ ಮೂಲಕ ಸಂದೇಶವನ್ನು ಕೊಟ್ಟಿದ್ದಾರೆ. ಒಬ್ಬ ತಾಯಿ ಗಂಡನ್ನು ಕಳೆದುಕೊಂಡ ನಂತರ ನನ್ನ ಕೂಡ ಸಾಯಿಸುವಂತ ಅಂದಾಗ ಆ ನಕ್ಸಲೈಟ್ ಹೇಳ್ತಾನೆ, ನಿನ್ನ ಯಾಕ ಬಿಡ್ತಾ ಇದ್ದೀನಿ ಅಂತಂದ್ರೆ ನೀನು ಮೋದಿಗೆ ಹೋಗಿ ಹೇಳ ಅಂತೇಳಿ ಆ ಒಂದು ಮಾತಿನ ಮುಖಾಂತರ ಏನು ಆ ಉಗ್ರಗಾಮಿ ಹೇಳ್ತಕ್ಕಂಥದ್ದನ್ನ ನಾವೆಲ್ಲರೂ ಮಾಧ್ಯಮಗಳಲ್ಲಿ ನೋಡ್ತಾ ಇದೀವಿ. ಆಗ್ಲೇ ಈಗಾಗ್ಲೇ ನಮ್ಮ ಭಾರತ ಸರ್ಕಾರ ಇಬ್ಬರನ್ನು ಟೆರರಿಸ್ಟ್ಗಳನ್ನು ಆಗ್ಲೇ ಮಟ್ಟ ಹಾಕಿ ಅವರನ್ನು ಶೂಟ್ಔಟ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಸಿರುಗುಪ್ಪ ತಾಲೂಕು ಘಟಕದಿಂದ ಈ ಒಂದು ಮೂವತ್ತು ಜನ ಮೃತಪಟ್ಟಂತವರಿಗೆ ನಾವು ಮೌನಾಚರಣೆ ಮುಖಾಂತರ ಶಾಂತಿಯುತವಾಗಿ ಮೌನ ಒಂದು ಪ್ರಾರ್ಥನೆ ಮುಖಾಂತರ ಏನು ಮೊಂಬತ್ತಿ ದೀಪ ಬೆಳಗುವುದರ ಮುಖಾಂತರ ಅವರಿಗೆ ನಾವು ಸಂತಾಪವನ್ನು ಸೂಚಿಸ್ತಾ ಸೂಚಿಸ್ತಾ ಇದ್ದೀವಿ. ಅದಕ್ಕಾಗಿ ಏನು ಇವತ್ತು ನಮ್ಮ ದೇಶದಲ್ಲಿ ಇಂಥ ಒಂದು ದುರ್ಘಟನೆ ನಡೆದಿದೆ, ಮುಂದೆ ನಡೆದಂತೆ ನಮ್ಮ ಕೇಂದ್ರ ಸರ್ಕಾರ ಹಾಗೂ ಮತ್ತು ರಾಜ್ಯ ಸರ್ಕಾರಗಳು ಇಂಥ ಟೆರರಿಸ್ಟ್ಗಳು ಯಾವುದೇ ಮೂಲೆಯಲ್ಲಿದ್ರು ಕೂಡ ಅಂತವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಕೂಡ ಇಂಥ ಒಂದು ದುರ್ಘಟನೆ ನಡೆಸಲಾರದಂತೆ ಒಂದು ಏನು ನಮ್ಮ ಆ ದೇಶದಲ್ಲಿರ್ತಕ್ಕಂಥ ಎಲ್ಲಾ ವರ್ಗದ ಜನರಿಗೆ ಒಂದು ಶಾಂತಿಯುತವಾದ ಒಂದು ಸಂದೇಶವನ್ನು ಅವ್ರನ್ನ ಮಟ್ಟ ಹಾಕ್ತಕ್ಕಂತ ಒಂದು ಅವ್ರನ್ನ ಮಟ್ಟ ಹಾಕಿದ ಒಂದು ಶೂಟ್ಔಟ್ ಮಾಡೋದ್ರ ಮುಖಾಂತರ ನಮ್ಮ ದೇಶದ ಜನರಿಗೆ ಒಂದು ಶಾಂತಿ ಅಂತ ಒಂದು ಸಂದೇಶವನ್ನು ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ನಿನ್ನೆ ನಡೆದಂತ ಈ ದೇಶದಲ್ಲಿ ಇಪ್ಪತ್ತೆಂಟು ಜನರನ್ನ ಟೆರರಿಸ್ಟ್ಗಳು ಏನು ಕೊಲೆ ಮಾಡಿದ್ದಾರೆ, ಇಡೀ ದೇಶಾದ್ಯಂತ ಮೌನದಲ್ಲಿ ತೋಡಿಕೊಂಡಿದೆ. ನಿಜವಾಗ್ಲೂ ಕೂಡ ಇಂಥ ದುರ್ಘಟನೆ ನಡಿಬಾರ್ದು. ಯಾವುದೇ ಯಾವುದೇ ಜಾತಿಯಲ್ಲಾಗ್ಲಿ ಯಾವುದೇ ದೇಶದಲ್ಲಾಗ್ಲಿ. ಇಲ್ಲಿ ಇರ್ತಕ್ಕಂಥ ಜಾತಿ ಎರಡೇ, ಒಂದು ಹೆಣ್ಣು ಒಂದು ಗಂಡ ಅನ್ನೋದನ್ನ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಇವತ್ತ ಏನು ನಿನ್ನೆ ನಡೆದಂತ ಘಟನೆ, ಅದು ಕರ್ನಾಟಕದವರು ಮೂರು ಜನ ತೆರಳಿದರ ಆ ಒಂದು ಜಮ್ಮು ಮತ್ತು ಕಾಶ್ಮೀರ ಒಂದು ಏನು ಟೂರ್ ಮಾಡ್ಲಿಕ್ಕೆ. ಟೂರ್ ಮಾಡೋಂಥವ್ರು ಯಾವುದೇ ಸೆಕ್ಯೂರಿಟಿ ಇಟ್ಕೊಂಡು ಹೋಗಿರೋದಿಲ್ಲ. ಸಂತೋಷವಾಗಿ ಜೀವನವನ್ನ ಸಾಗಿಸೋಣ ಅಂತ ಹೋಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ದುರ್ಘಟನೆಗಳ ನಡೆದ್ರೆ ಯಾರು ಕೂಡ ಅಂತ ತಾಣಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೆ ಇದು ಬಹಳ ನೋವಾಗ್ತಾ ಇದೆ. ಯಾಕಂದ್ರೆ ಹನ್ನೊಂದು ದಿನ ಆಗಿದೆ ಒಬ್ಬ ಕುಟುಂಬದವರು ಅವರು ಮದುವೆ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ಹನ್ನೊಂದು ದಿನದಲ್ಲೇನೆ ಗಂಡ ಸತ್ತಿದನಂದ್ರೆ ಆ ಕುಟುಂಬಕ್ಕೆ ಯಾವ ರೀತಿ ಸಾಂತ್ವನವನ್ನು ಹೇಳಕ್ ಆಗ್ತೈತಿ ಹೇಳ್ರಿ. ಅವ್ರಿಗೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಕುಟುಂಬಕ್ಕೆ ಶಾಂತವನ್ನು ಹೇಳ್ಬೇಕಾಗ್ತದೆ. ಯಾವುದೇ ದೇಶದಲ್ಲಿ ಇಂಥ ಘಟನೆಗಳ ನಡಿಬಾರ್ದು. ಇಂಥ ಘಟನೆಗಳು ನಡೆದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅದನ್ನ ಯಾವರೇ ಆಗಿರ್ಲಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಟ್ಟು.